ಚಿಕ್ಕಮಗಳೂರು ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ನಿನ್ನೆಯಿಂದ ಮಳೆರಾಯ ತಕ್ಕ ಮಟ್ಟಿಗೆ ರಿಲೀಫ್ ಕೊಟ್ಟಿದ್ದಾನೆ. ಕಳೆದ ಎರಡು ವಾರಗಳಿಂದ ಮಳೆ ಮಲೆನಾಡಿಗರ ಜೀವನವನ್ನ ಹಿಂಡಿ ಹಿಪ್ಪೆ ಮಾಡಿದಂತೂ ಸತ್ಯ. ಈ ನಡುವೆ ಮಳೆಯಿಂದ ಅವಾಂತರಗಳ ಮೇಲೆ ಅವಾಂತರಗಳು ನಡೆದಿದ್ದು ಒಂದೊಂದೇ ಬೆಳಕಿಗೆ ಬರ್ತಿದೆ. ಭಾರೀ ಮಳೆಗೆ ಬ್ರಿಟಿಷ್ ಕಾಲದ ಸೇತುವೆಯೊಂದು ಕುಸಿಯುವ ಹಂತದಲ್ಲಿದ್ದು ಅನಾಹುತ ನಡೆಯುವ ಮೊದಲೇ ಎಚ್ಚೆತ್ತುಕೊಳ್ಳಿ ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಭಾರೀ ಮಳೆಯಿಂದ ಕುಸಿಯುವ ಹಂತ ತಲುಪಿದ ಸೇತುವೆ ಕೂಡಲೇ ಎಚ್ಚರ ವಹಿಸದಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹೌದು, ಭಾರೀ ಮಳೆಯಿಂದ ಮಲೆನಾಡಿನಲ್ಲಿ ಅವಾಂತರಗಳ ಮೇಲೆ ಅವಾಂತರಗಳು ನಡೆದು ಹೋಗಿವೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಬಾಳೂರಿನಲ್ಲಿ ಬ್ರಿಟಿಷ್ ಕಾಲದ ಸೇತುವೆಯೊಂದು ಕುಸಿಯುವ ಹಂತದಲ್ಲಿದೆ. ಈ ಸೇತುವೆ ಮೇಲೆಯೇ ದಿನನಿತ್ಯ ಶಾಲಾ ಮಕ್ಕಳು ಸೇರಿದಂತೆ ನೂರಾರು ಜನರು ಓಡಾಟ ನಡೆಸುತ್ತಾರೆ. ವಾಹನಗಳು ಕೂಡ ಇದೇ ಡೇಂಜರ್ ಸೇತುವೆಯಲ್ಲಿ ಸಂಚರಿಸುತ್ತವೆ. ಮಳೆ ಜಾಸ್ತಿ ಆದ್ರೆ ಯಾವಾಗ ಈ ಸೇತುವೆ ಕುಸಿದು ಬೀಳತ್ತೆ ಅಂತ ಹೇಳೋದಕ್ಕಾಗಲ್ಲ. ಬ್ರಿಟಿಷ್ ಕಾಲದ ಸೇತುವೆ ಆಗಿರೋದ್ರಿಂದ ಇಲ್ಲಿಯವರೆಗೂ ತಡೆದಿದೆ ಅಂತಾರೆ ಸ್ಥಳೀಯರು.
ಸುಮಾರು ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿನಲ್ಲಿ ನಿರ್ಮಾಣ ಆದಂಥ ಸೇತುವೆ ಇದು. ಆ್ಯಕ್ಚುಲಿ ಇದು ಬಣಕಲ್ನ ಸಂಪರ್ಕ ಮಾಡುತ್ತೆ, ಮತ್ತು ಈಚೆ ಹೊರನಾಡು ಮತ್ತು ಬಾಳೆಹೊನ್ನೂರು ಕೂಡ ಸಂಪರ್ಕ ಮಾಡುತ್ತೆ. ಆ್ಯಕ್ಚುಲಿ ಇಲ್ಲಿ ಏನಾದರೂ ಈ ಸೇತುವೆ ಹೋಯಿತು ಅಂತಂದರೆ ಇಲ್ಲಿ ಶಾಲಾ ಮಕ್ಕಳಾಗ್ಬೋದು, ಗ್ರಾಮಸ್ಥರಾಗ್ಬೋದು, ಓಡೋದಕ್ಕೆ ತುಂಬಾ ಸಮಸ್ಯೆ ಇದೆ. ಇದು ತುಂಬ ಶಿಥಿಲಾವಸ್ಥೆ ಅಂತ ನಾವೆಲ್ಲ ಕೆಳಗಡೆ ಹೋಗಿ ನೋಡಿದ್ದೀವಿ. ಇದನ್ನು ಹಳ್ಳದಿಂದ ಅಡಿಯಿಂದ ನೋಡಿಬಿಟ್ರೆ ಏನೇನೂ ಇಲ್ಲ. ಯಾವ ಯಾವ ಸ್ಥಿತಿ, ಯಾವ ಪರಿಸ್ಥಿತಿಲಿ, ಯಾವ ಕ್ಷಣದಲ್ಲಿ ಕೂಡ ಇದು ಕುಸಿಯುತ್ತೆ ಅನ್ನೋದಕ್ಕೆ ಗ್ಯಾರಂಟಿನೇ ಇಲ್ಲ. ಓಡಾಡೋದೇ ನಾವು ಜೀವನ ಕೈಯಲ್ಲಿ ಇಟ್ಕೊಂಡು ಓಡೋಂಥ ಪರಿಸ್ಥಿತಿ ಈ ರೋಡಲ್ಲಿ ಬಂದಿದೆ. ಬಟ್ ಸರ್ಕಾರ ಗಮನ ಹರಿಸ್ತಾ ಇಲ್ಲ. ನೀವು ಆ್ಯಕ್ಚುಲಿ ಕೆಳಗಡೆ ಹೋಗ್ಬಿಟ್ರೆ ಆ ಕೆಳಗಡೆಯಲ್ಲಿ ನಿಜವಾಗ್ಲೂ ಆ ಪರಿಸ್ಥಿತಿ ನೋಡಿಬಿಟ್ರೆ ಕಬ್ಬಿಣದ ಏನು ಹಿಂದೆ ಕಬ್ಬಿಣ ಕೊಟ್ಟಿದ್ರು, ಆ ಕಬ್ಬಿಣ ಎಲ್ಲ ಅದು ತುಕ್ಕಿಡಿದ್ಬಿಟ್ರು, ಕಂಪ್ಲೀಟ್ ಸಂಪೂರ್ಣ ಕುಸಿಯುವ ವ್ಯವಸ್ಥೆಯಲ್ಲಿ ಇದೆ. ದಯಮಾಡಿ ಸರ್ಕಾರ ಇದ್ರ ಬಗ್ಗೆ ಶೀಘ್ರವಾಗಿ ಇದ್ರ ಬಗ್ಗೆ ಗಮನ ಕೊಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆದರೂ ಇಲ್ಲಿ ಟಿಂಬರ್ ಹೋಗುತ್ತೆ, ಟಿಪ್ಪರ್ಗಳು ಬರುತ್ತೆ. ಸುಮಾರು ನಮ್ಮ ಊರಿಂದ ಹೆಚ್ಚು ಕಡಿಮೆ ಪ್ರತಿದಿನ ಮೋಸ್ಟ್ಲಿ ನಾವು ಏನೇ ಅಂತ ಅಂದ್ರೂ ನಮ್ಮದೇ ಒಂದು ನೂರು ವೆಹಿಕಲ್ ಓಡಾಡುತ್ತೆ. ಜೊತೆಗೆ ಟಿಪ್ಪರ್ಗಳು ಬರುತ್ತೆ, ಟಿಂಬರ್ ಇದರಲ್ಲೇ ಹೊಡಿತಾರೆ. ಟಿಂಬರ್ ಹೊಡಿಬೇಡಿ ಅಂತ ಕೇಳಿದರೂ ಕೂಡ ಕೇಳಲ್ಲ, ಏನು ಮಾಡೋಂಗಿಲ್ಲ. ಯಾರು ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಲ್ಲ. ಸುಮಾರು ಒಂದು ಸಾವಿರ ವೆಹಿಕಲ್ ಅಂತೂ ಪ್ರತಿದಿನ ಆಚೆ ಈಚೆ ಅಪ್ ಆ್ಯಂಡ್ ಡೌನ್ ಆಗೇ ಆಗುತ್ತೆ. ಇದು ನಮಗೆ ದೊಡ್ಡ ಸಮಸ್ಯೆ ಆಗಿರೋದು.
ಅಲ್ಲದೆ ಈ ಸೇತುವೆ ಇರೋದು ಹೇಮಾವತಿ ನದಿಯ ಮೂಲ ಸ್ಥಾನದಲ್ಲಿ. ರಾಜ್ಯ ಹೊರ ರಾಜ್ಯಕ್ಕೆಲ್ಲ ನೀರು ಕೊಡುವ ಹೇಮಾವತಿ ನದಿಯ ಮೂಲದಲ್ಲೇ ಸೇತುವೆ ಕೊಚ್ಚಿ ಹೋಗುವ ಅಪಾಯದಲ್ಲಿರೋದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣ ಆಗಿದೆ. ಹಾಗಾಗಿ ಕೂಡಲೇ ಜನಪ್ರತಿನಿಧಿಗಳು, ಅಧಿಕಾರಿಗಳು ಜನರ ಜೀವನಾಡಿಯಾಗಿರುವ ಈ ಸೇತುವೆಯನ್ನ ದುರಸ್ತಿಗೊಳಿಸಬೇಕಾಗಿ ಆಗ್ರಹಿಸಿದ್ದಾರೆ. Public impact, Chikkamagaluru.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ ಒಂದು ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ ಒಂದು ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಒಂಬತ್ತು ಎರಡು ಒಂದು ಒಂದು ಏಳು ನಾಲ್ಕು ಸೊನ್ನೆ ಒಂದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven eight nine two double one seven four zero one.